ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ.
ಪ್ರಿಯ ಮುಖಂಡರು, ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದ ಬಿಜೆಪಿಯ ರೈತ ಮೋರ್ಚಾ ಅಧ್ಯಕ್ಷರಾದಂಥ ರಾಜೇಶ್ ಗೌಡರ ಹುಟ್ಟುಹಬ್ಬ. ಪ್ರತಿ ವರ್ಷ ಕೂಡ ಅವರು ಎಲ್ಲ ಕಾರ್ಯಕರ್ತರನ್ನ, ಮುಖಂಡರನ್ನ, ಅವರ ಸ್ನೇಹಿತರನ್ನೆಲ್ಲ ಕರೆದು ಬಹಳ ವಿಜೃಂಭಣೆಯಿಂದ ಹುಟ್ಟುಹಬ್ಬವನ್ನು ಆಚರಿಸ್ತಾರೆ. ನಾನು ಪ್ರತಿ ವರ್ಷ ಕರೆದಾಗೆಲ್ಲ ಕೂಡ ನಾನು ಬಂದಿದ್ದೀನಿ. ಈ ವರ್ಷ ಕೂಡ ಅವರ ಹುಟ್ಟುಹಬ್ಬಕ್ಕೆ ಬಂದು ಭಾಗವಹಿಸಿದ್ದೀವಿ. ಭಗವಂತ ಅವ್ರಿಗೆ ಇನ್ನೂ ಹೆಚ್ಚಿನ ಅಧಿಕಾರವನ್ನು, ಆಯುಷನ್ನು, ಅಂತಸ್ತನ್ನು, ಐಶ್ವರ್ಯವನ್ನು ಎಲ್ಲವನ್ನೂ ಕೂಡ ಕೊಡಲಿ ಮತ್ತು ನಮ್ಮ ಪಕ್ಷವನ್ನು ಅತ್ಯಂತ ಬಲಿಷ್ಠವಾಗಿ ಕಟ್ಟುವಂಥ ಶಕ್ತಿಯನ್ನು ತಾಯಿ ಚಾಮುಂಡೇಶ್ವರಿ ರಾಜೇಶ್ ಅವರು ಕೊಡಲಿ ಅಂತಕ್ಕಂಥ ಒಂದು ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಅಣ್ಣ, ಇದು ಅಭಿಮಾನಿಗಳು ಒತ್ತಾಸೆ, ಅಣ್ಣ ZP member ಆಗಬೇಕು ಅಂತ.
ನೀನು ಬಿಡಪ್ಪ ನೀನು.
ಹೌದಾಯ್ತು, ನಿಜ. ಓಕೆ ಓಕೆ ಅಣ್ಣ, ಸಾಕಣ್ಣ.
ಅದು ನಮ್ಮ ದೇಶದ ಪ್ರತಿಷ್ಠತೆಯ ಒಂದು ವಿಚಾರ. ಯುದ್ಧದಲ್ಲಿ ನಮ್ಮ ಸೈನಿಕರು ವೀರಾವೇಶದಿಂದ ಹೋರಾಟವನ್ನು ಮಾಡಿ ನಮ್ಮ ಮೂರು ಸೈನಿಕ ದಳಗಳು ಕೂಡ ಪಾಕಿಸ್ತಾನವನ್ನು ಮೂರೇ ದಿನದಲ್ಲಿ ಮಂಡಿ ಊರೋ ರೀತಿಯಲ್ಲಿ ಮಾಡವ್ರೆ. ಮೊದಲೆಲ್ಲ ಯುದ್ಧ ಅಂತ ಹೇಳಿದ್ರೆ ಗನ್ನುಗಳು ಹಿಡ್ಕೊಂಡು ಗಡಿಯನ್ನು ದಾಟಿ ಸೈನಿಕರು, ನೂರಾರು ಜನ ಸೈನಿಕರು ಸಾವನ್ನಪ್ಪಬೇಕಾಗಿತ್ತು. ಆದರೆ ಈ ಸರಿ ಭಾರತ ಅತ್ಯಂತ ಪ್ರಬಲವಾಗಿ ನಮ್ಮ ಸ್ವದೇಶಿ ಕ್ಷಿಪಣಿಗಳನ್ನು ಉಪಯೋಗಿಸಿ ಪಾಕಿಸ್ತಾನ ನಿರೀಕ್ಷೆ ಮಾಡಿದ ರೀತಿಯಲ್ಲಿ ಅವರನ್ನು ಧ್ವಂಸವನ್ನು ಮಾಡಿದ್ದಾರೆ. ಯಾಕಂದರೆ ಪೂರ್ಣ ಮಟ್ಟದ ಯುದ್ಧ ಆಯಿತು ಅಂತಂದರೆ ನಾಗರಿಕರ ಮೇಲೆಲ್ಲ ಕೂಡ ಯುದ್ಧವನ್ನು ಮಾಡಬೇಕಾಗ್ತದೆ. ನಾವು ಇಡೀ ದೇಶಕ್ಕೆ, ದೇಶದ ಜನ ಬಯಸೋದು ಇಡೀ ಪ್ರಪಂಚದಲ್ಲಿ ಶಾಂತಿ ಇರಬೇಕು ಅಂತೇಳಿ. ಅದಕ್ಕೋಸ್ಕರನೇ ಭಯೋತ್ಪಾದಕರ ತಾಣ ಮತ್ತು ವಾಯುನೆಲೆಗಳ ಮೇಲೆ ಮಾತ್ರ ದಾಳಿಯನ್ನು ಮಾಡಿರ್ತಕ್ಕಂಥದ್ದು. ಇವತ್ತು ಇಡೀ ವಿಶ್ವವೇ ನಮ್ಮ ಸೈನ್ಯದ ಆ ಸಾಮರ್ಥ್ಯಕ್ಕೆ ನಿಬ್ಬೆರಗಾಗಿದೆ. ಆದರೆ ಇಲ್ಲಿ ಕೆಲವು ನಮ್ಮ ಕಾಂಗ್ರೆಸ್ ಮುಖಂಡರಿಗೆ ಅವ್ರಿಗೆ ಸಾಕ್ಷಿ ಕೇಳ್ತಾನೆ ಅವರೆಲ್ಲ.
ಎಲ್ಲಿ ಮಿಸೈಲ್ ಹೊಡೆದ್ರಿ ಎಲ್ಲಿ ಅಂತೇಳಿ ಇವ್ರನ್ನೇ ಕಳಿಸ್ಬಿಡ್ಬೇಕು ಮಿಸೈಲ್ ಕಟ್ಟಿ. ಯಾಕಂದ್ರೆ ಅವ್ರಿಗೆ ಏನಾಗಿದೆ ಅಂದ್ರೆ ಇಡೀ ದೇಶ ಒಂದಾಗಿ ಗೆಲುವನ್ನ ಸಂಭ್ರಮದಿಂದ ಆಚರಿಸ್ತಾ ಇದ್ರೆ ಅವ್ರು ತಡ್ಕೊಳಕ್ ಆಗ್ತಾ ಇಲ್ಲ, ಅದರಲ್ಲೂ ರಾಜಕೀಯವನ್ನ ಮಾಡೋಕ್ಕೆ ಹೋಗ್ತಾರೆ ಅದರಲ್ಲಿ. ಸೊ ಇವತ್ತು ಯಾವುದೇ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ದೇಶವನ್ನು ಬಿಟ್ಟರೆ ಅವ್ರ ಕುಟುಂಬ ಏನಿಲ್ಲ, ಅವ್ರಿಗೆ ದೇಶವನ್ನೇ ಕುಟುಂಬ ಅಂತ ನೋಡುವಂಥವ್ರು ಯಾವುದೇ ಕಾರಣದಿಂದ ಕಾಂಪ್ರಮೈಸ್ ಆಗೋದಿಲ್ಲ. ಇನ್ನು ಒಂದು ಭಯೋತ್ಪಾದಕ ಚಟುವಟಿಕೆ ಆದರೂ ಕೂಡ ಪಾಕಿಸ್ತಾನದ ಮೇಲೆ ನೇರವಾದ ಯುದ್ಧವನ್ನೇ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಇದನ್ನು ಎಲ್ಲರೂ ಬೆಂಬಲಿಸಬೇಕು. ಕೆಲವು ಕಾಂಗ್ರೆಸ್ ಮುಖಂಡರುಗಳು ಬೆಂಬಲಿಸ್ತಾ ಇದ್ದಾರೆ, ಆದರೆ ವಿರೋಧ ಮಾಡುವಂಥವ್ರು ಇಲ್ಲಿ ಪ್ರಧಾನಿಗಳನ್ನು ಪ್ರಶ್ನೆ ಮಾಡುವಂಥ ಒಂದಷ್ಟು ಮರಿಗಳವೇ ಇಲ್ಲಿ ಬಾಯಿಗೆ ಬಂದಾಗ ಮಾತಾಡ್ತಾರೆ ಅವರು. ಬಹುಶಃ ಅವ್ರಿಗೆ ಕೇಂದ್ರದಿಂದ ಸೂಚನೆ ಇರ್ಬೋದು, ಕಾಂಗ್ರೆಸ್ ಹೈಕಮಾಂಡಿಂದ. ಸೊ ಇದು ಏನು ಆಪರೇಷನ್ ಸಿಂಧೂರ ಒಂದು ಗೆಲುವಾಗಿದೆ, ಅದೆಲ್ಲಿ BJP ಓಟಾಗಿ ಹೋಗ್ಬಿಡ್ತದೋ ಅಂತೇಳಿ ಅವ್ರಿಗೆ ಒಂದು ಭಯ ಇದೆ.
ಭೀತಿ
ಅದಕ್ಕೋಸ್ಕರ ಯುದ್ಧ ಮಾಡಿಲ್ಲ, ನಮ್ಮ ಏರೋಪ್ಲೇನ್ ಬಿದ್ದೋದ್ವು, ಅಲ್ಲಿ ಭಯೋತ್ಪಾದಕರು ಸತ್ತೇ ಇಲ್ಲ, ಆ ಪಾಕಿಸ್ತಾನದಲ್ಲಿ ಬಡ್ಕಂತವ್ರೆ ಹೋಗಿದ್ದೀವ್ರಿ, ಇಷ್ಟು ಜನ ಸತ್ತೋಗಿದ್ದೀವಿ ನಾವು, ಇಷ್ಟು ವಾಯುನೆಲೆಗಳೆಲ್ಲ ಹೋಗೈತೆ ಅಂತ ಅವ್ರು ಹೇಳಿ ಬೇರೆ ದೇಶದವ್ರು ಹೇಳಿದ್ರು, ಇವ್ರು ನಮ್ಮಲ್ಲಿ ಕೆಲವರು ಒಪ್ತಾ ಇಲ್ಲ. ಸೊ ಇದು ನಮ್ಮ ದೇಶದ ಇವತ್ತಲ್ಲ, ಅವತ್ತಿಂದ ಬಂದಿರುವಂಥ ರೋಗ ಇದು. ಇಂಥವ್ರಿಂದಾನೇ ಇವತ್ತೇನಾದರೂ ದೇಶ ಒಂದು ಸ್ವಲ್ಪ ಹಿಂದಕ್ಕೆ ಹೋಗ್ಬೇಕು ಅಂತಂದರೆ ದಯವಿಟ್ಟು ಯಾರು ದೇಶವನ್ನು ಆಳ್ತಾ ಇರ್ತಾರೋ ದೇಶದ ವಿಚಾರ ಬಂದಾಗ ಅವ್ರಿಗೆ ಬೆಂಬಲವನ್ನು ಕೊಡ್ತಕ್ಕಂಥ ಕೆಲಸವನ್ನು ಪಕ್ಷಾತೀತವಾಗಿ ಮಾಡಬೇಕು, ಅಲ್ಲಿವರೆಗೂ ಬಾಯಿ ಮುಚ್ಕೊಂಡಿರ್ಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹ.
ಮಿತ್ರ, ಭಾರತೀಯ ಜನತಾ ಪಾರ್ಟಿಯ ಯಲಹಂಕ ಕ್ಷೇತ್ರದ ರೈತ ಮೋರ್ಚಾ ಅಧ್ಯಕ್ಷರು, ಆತ್ಮೀಯರು ಆಗಿರ್ತಕ್ಕಂಥ ರಾಜೇಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಅವರಿಗೆ ಆರೋಗ್ಯ, ಐಶ್ವರ್ಯ, ಅಂತಸ್ತನ್ನು ಕೊಟ್ಟು ಕಾಪಾಡಲಿ. ಮುಂದಿನ ಅವರ ರಾಜಕೀಯ ಜೀವನ ಮತ್ತು ವೈಯಕ್ತಿಕ ಜೀವನ ಉತ್ತಮವಾಗಿರಲಿ ಅಂತ ಹಾರೈಸ್ತೀನಿ. ಅವರು ಒಳ್ಳೆ ಭಾರತೀಯ ಜನತಾ ಪಾರ್ಟಿಯ ಒಳ್ಳೆ ಸಂಘಟನೆಗಳನ್ನು ಮಾಡ್ತಾ ಇದ್ದಾರೆ. ಅದು ಹುಳ್ಳಿಚಿಕ್ಕಳ್ಳಿ ಪಂಚಾಯಿತಿ ಇರ್ಬೋದು, ಇಡೀ ಗ್ರಾಮಾಂತರ ಮಂಡಲದಲ್ಲಿರ್ಬೋದು, ಎಲ್ಲ ಕಾರ್ಯಕರ್ತರನ್ನ ಜೊತೆಗೆ ತಗೊಂಡು ರೈತ ಪರವಾದ ಚಳುವಳಿಗಳನ್ನು ಮಾಡಿಕೊಂಡು ಇತ್ತೀಚೆಗೆ ರೈತ ಪರವಾದಂಥ ಒಂದು ಕಾರ್ಯಕ್ರಮವನ್ನು ಮಾಡಿದ್ದು, ಹೈನು ಒಂದು ಅನ್ನೋ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಮಾಡಿದ್ರು.
ಕಾರ್ಯಕ್ರಮ.
ಅವರಿಗೆ ದೇವರು ಇನ್ನಷ್ಟು ಸಂಘಟನೆಯಲ್ಲಿ ಹೆಚ್ಚಿನ ಶಕ್ತಿಯನ್ನು ಕೊಡಲಿ. ನಾವು ಕೂಡ ಅವರ ಜೊತೆಯಲ್ಲಿ ಕೈ ಜೋಡಿಸ್ತೀವಿ. ಅವರಿಗೆ ಒಳ್ಳೆಯದಾಗಲಿ ಅಂತ ನಾನು ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
Thank you.